ಹಾಯ್, ನಮಸ್ತೆ, welcome to back my YouTube channel. Happy new year guys. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ನಾನು ಎಲ್ಲನೂ ನ್ಯೂ ಇಯರ್ ಆಚರಿಸ್ತಾ ಇದ್ದಾರೆ, ಎಲ್ಲ ಮುಗ್ದಾಗಿದೆ ನೋಡ್ಬೋದು. ಅಲ್ಲಿ ಫೋಟೋ ಗಿಟೋ ತಗೋತಾವ್ರೆ. ನನ್ನ ಮಗಳು ಮೆತ್ತಗೆ ತಳ ಬಿಡ್ತಾವಳೆ ಗೈಸ್. ನೋಡಿ, ಹೊಸ ಬಟ್ಟೆ ಹಾಕೊಂಡು ಯಾವ ಅವಸ್ಥೆ ಆಗೋಳೆ ಅಂತಂದರೆ ಎಲ್ಲ ಕಿತ್ ಕಿತ್ ಹಳೆ ಬಟ್ಟೆ ಮಾಡ್ಕೊಂಡ್ಲಾಲೆ. ಇಲ್ಲಿ ಬಂದು ಕುತ್ಕೊಂಡ್ಬಿಡ್ತಾಳೆ. ಸ್ವಲ್ಪ ಮಿಸ್ ಆದರೆ ಹಂಗೆ ಕೆಳಗೆ ಹೊಂಟೋಗ್ಬಿಡೋದು, ಹಂಗೆ ಟಂಗ್ ಅಂತ ಹೇಳ್ಬಿಟ್ಟು. ಬಾ, ನಡಿ ಒಳಗೆ ನಡಿ. ಆಟ ಅಂದರೆ ಆಟ ಗೈಸ್. ನಡಿ ನಡಿ ನಡಿವಾ, ಆಯ್ತು ನಡಿ. ಎಲ್ಲ ಪೂಜೆ ಎಲ್ಲ ಆಗಿದೆ ಗೈಸ್, ಊಟ ತಿನ್ನಬೇಕು. ಇಲ್ಲಿ ನೋಡ್ಬೋದು ಮೇಡಮ್ ಅವ್ರು ಎಲ್ಲಿ ಕೆಳಗಿಳಗ ಬೀಳ್ಬೇಕಂತ ಪ್ಲ್ಯಾನ್ ಹಾಕವ್ರೆ. ಆಟ ಅಂದ್ರೆ ಆಟ ಗೈಸ್. ಇಷ್ಟೊಂದು ಹಠ ಒಳ್ಳೇದಲ್ಲ ಬಾ. ಅದಕ್ಕೆ ನಾನು ಬಾಗ್ಲೇ ಓಪನ್ ಮಾಡಿದ್ರೆ, ಏನೋ ಹೋಗ್ಲಿ ಅಂತ ಬಾಗ್ಲು ಓಪನ್ ಮಾಡಿದ್ರೆ ಈ ಅವಸ್ಥೆ. ಏ, ಬಾ ಓಯ್, ಹೆದರಿಕೆ ಅನ್ನೋದೇ ಇಲ್ಲ ಇವಳಿಗೆ, ಒಂಚೂರು ಹೆದರಿಕೆ. ಹೆಂಗೋಯ್ತಾವಳು ನೋಡಿ. ಹಾಂ, ಅಲ್ಲೂ ಮ್ಯಾಕ್ ಹತ್ಬಿಟ್ಟು ಕುತ್ಕೋಬೇಕು. ಈಗ ಎಳ್ಕೊಂಬರ್ತೀನಿ ರೀ ಒಳಗೆ ಒಂದು 5 ನಿಮಿಷ. ಬಾಯ್ ಮಗಳೇ, ಎಲ್ಲ ಬಟ್ಟೆ ಹೆಂಗ್ ಮಾಡ್ಕೊಂಡ್ರೆ ಹೆಂಗೆ ನೀನು? ಹಾ, ಹಿಂಗೆ ಕೈಯಲ್ಲೆಲ್ಲ ಇಟ್ಕೊಂಡು ಕೊಡು ಇಲ್ಲಿ. ಅಯ್ಯಯ್ಯೋ ಶಿವನೇ, ಏ ಹಾಳೆ ಆಗೋಯ್ತವ ಬಟ್ಟೆ ಅದು ಎಲ್ಲ ಹೋಗು. ಈಗ ಅದ್ರ ಮೇಲೆ ಕಣ್ಣು ಬಿತ್ತು ಈಗ. ಅಯ್ಯಯ್ಯಯ್ಯೋ ಶಿವ, ನೋಡ್ರಿ ನಿಮ್ಮ ಮಕ್ಕಳು ಹಿಂಗೆ ಇರ್ಬೋದಾ ಅಂತ. ಎಷ್ಟು ಇಷ್ಟಪಟ್ಬಿಟ್ಟು ಬಟ್ಟೆಗಳು ಫ್ರಾಕ್ ಅದು ಹಾಕಿದ್ರೆ ಈ ಥರ ಮಾಡ್ತಾವಲ್ಲ. ಒಂದು ಇಕ್ಕೋದಿಲ್ಲ, ಇರಿಟೇಟ್ ಮಾಡ್ಕೋತವೆ. ಇಕ್ಕೊಂಡ್ರೆ ಈ ಅವಸ್ಥೆ ಮಾಡ್ತಾವೆ ನೋಡಿ. ಅಯ್ಯೋ ಶಿವನೇ, ಆ ಬಟ್ಟೆ ಇರಬಾರ್ದು ಇವತ್ತು. ಎಲ್ಲ ಚಿದ್ರಿಮ್ ಪುದ್ರಿ ಮಾಡಾಕ್ಬೇಕು ಇವತ್ತು. ಅಯ್ಯಪ್ಪ, ಯಾಯ್ ಏನ್ ಅನ್ಕೊಂಡಿದ್ಯಾ ಬಟ್ಟೆ ನೀನು? ಇಲ್ಲಿ ನೋಡ್ರಿ, ನ್ಯೂ ಇಯರ್ ಅದಂತ ಹೇಳ್ಬಿಟ್ಟು ಹೊಸ ಬಟ್ಟೆ ಹಾಕಿದ್ರು ನಾನು. ಇವೆಲ್ಲ ಕಿತ್ಕೊಂಡ್ ಕಿತ್ಕೊಂಡ್ ಎಲ್ಲ ತಿಲ್ಲತ್ತಾಳ ಇಂಥ ಮಗಳು ನಂದು. ಲಿಸು, ಅಯ್ಯಯ್ಯೋ, ಹೊಸ ಬಟ್ಟೆ ಮಗಳೇ ಅದು. ಕರ್ಮ ಅಯ್ಯೋ, ಏನಿದು ಮತ್ತೆ ಇದು ಯಾಕೆ ಸುಮ್ಮನೆ ಇದು ರೊಕ್ಕ ಕೊಟ್ಟು ತಂದಿದ್ದು, ಪುಕ್ಸಟ್ಟೆ ತಂದ್ರೆ ಆಗೋಯ್ತಿತ್ತೇನೋ. ಹಾ, ಏ ಯಾಕಂಗೆ ಕಿತ್ಕೊಲತ್ತಿದೆಮ್ಮ? ನೋಡ್ರಿ, ಹೊಸ ಬಟ್ಟೆ ತಗೊಂಬಂದ್ರ, ಹೊಸ ಬಟ್ಟೆ ಹಾಕಿದ್ರ ಕಿತ್ತಿ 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 ಎಲ್ಲ ಹಳೇದು ಮಾಡ್ತಾವಳೆ. ಓಯ್, ಇದು ಆಟ ಆಡೋ ಸಾಮಾನಲ್ಲ ನಿನಗೆ, ಬಟ್ಟೆ ಇದು. ಅಯ್ಯಯ್ಯಯ್ಯೋ ಶಿವ, ಇಲ್ಲೋಡಿ ಇಷ್ಟು ಕಿತ್ತಾಕ್ಬಿಟ್ಲು.
ಲಿಸಾ, ನಿನ್ ಬಟ್ಟೆ ನೀನೇ ಹಂಗ್ ಮಾಡ್ಕೋತಾರ? ನಿನ್ ಬಟ್ಟೆ ಹಾಳ್ ಮಾಡ್ಕೋಬಾರ್ದು ಮಗಳೇ ಅದು. ಲಿಸಾ, ಓಯ್ ಓಯ್ ಲಿಸಮ್ಮ, ಯಾಕೆ ಹಂಗ್ ಮಾಡ್ತಾ ಇದೀಯಾ? ಅಯ್ಯಯ್ಯೋ ಶಿವನೇ, ಹೊಸ ಬಟ್ಟೆ ಹೋಯ್ತು ಮಾರೈತಿ, ಹಿಂಗ್ ಮಾಡಿದ್ರೆ ನೀನು ಹೋಗತೆಗೆ. ಅಯ್ಯೋ, ಕರ್ಮ ಕಾಂಡ. ನ್ಯೂ ಇಯರ್ಗಂತ ಹೇಳ್ಬಿಟ್ಟು ಹಾಕಕ್ಕಿಟ್ರೆ ಇವಳು ನ್ಯೂ ಇಯರ್ ಮಾಡ್ಕೊತಾವಳೆ, ಕುಡ್ಕುರು ಮಾಡ್ಕೋದಿಲ್ಲೇನೋ ಹಿಂಗೆ. ತಮ್ಮ ಬಟ್ಟೆ ತಾವೇ ಹರ್ಕೋದು. ಒಂದೇ ಒಂದು ಎಳೆ ಸಿಕ್ತೇನೋ ಕೈಗೆ.